ಅಯ್ಯೋ ಯವ್ವ, ನನ್ನ ಮಗಳನ್ನೂ ನನ್ನ ದೂರ ದೂರ ಮಾಡ್ಬಿಟ್ರು ಎಲ್ಲ ಸೇರ್ಕೊಂಡು. ನನ್ನ ಮಗಳು ನನ್ನ ಜೊತೆಗಿರೋ ಗಂಟ ನನ್ನ ತಾಗಿ ಏನೂ ಗೊತ್ತಿಲ್ಲ ಅಂದ್ರೂ ನಾನು ಹೆಂಗೋ ಸ್ವಂತ ಖುಷಿಯಾಗಿ ನೆಮ್ಮದಿಯಾಗಿರ್ತಿದ್ನೋ ಯಪ್ಪ. ಆದರೆ ಇವಾಗ ನನ್ನ ಮಗಳೇ ಇಲ್ಲ ಅಂದಮೇಲೆ ಜೀವನನೇ ಬೇಜಾರಾಗೋಗ್ಬಿಟ್ಟೈತೆ. ಯಾರಿಗೋಸ್ಕರ ಬದುಕಿರ್ಬೇಕು ಅಂತ ಅನ್ನಿಸ್ತೈತೆ. ನನ್ನ ಮಗಳಿಗೆ ನನಗಿನ್ನ ಗಂಡನೇ ಹೆಚ್ಚಾಗೋಗ್ಬಿಟ್ಟ. ನಾನು ಮಗಳಿಗೋಸ್ಕರ ಗಂಡನ್ ಬಿಟ್ಟು ಎಲ್ಲ ಬಿಟ್ಟು ನಾನು ನನ್ನ ಮಗಳೇನೆಯ ನನಗೆ ಮುಖ್ಯ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗಳಿಗೋಸ್ಕರ ಜೀವನನೇ ತೇದ್ಬಿಟ್ಟೆ. ಆದರೆ ನನ್ನ ಮಗಳು ಕಂತ್ರಿ ಬಡ್ಡಿ, ಹಾಂ, ನಾನು ಅವ್ರು ಅವನು ಯಾವನೋ ಬಂದಿರೋ ಈಗ ಬಂದಿರೋನ್ಗೋಸ್ಕರ ಅನ್ಯಾಯವಾಗಿ ನನ್ನೇನೇನಿಯ ಹಾಂ ಹೋಗು ದೂರ ಇಕ್ಬಿಟ್ಲಲ್ಲ. ಇನ್ನು ಎಂಥೋಳಿರ್ಬೇಡ ನನ್ನ ಮಗಳು. ಎಲ್ಲ ಅಳಿಯ ಅವ್ನು ಯಾವನ ಬಂದವನ್ನ ತಿರ್ಬೋಕಿ ನನ್ನ ಮಗ, ಅವನಿಂದ ನೆನೆಯ ಎಲ್ಲ ಆಗಿದ್ದು. ನ್ಯಾಯವಾಗಿದ್ದಿದ್ರೆ ನನ್ನ ಮಗಳು ನನ್ನ ಜೊತೆ ನೆನೆಯ ಖುಷಿ ಖುಷಿಯಾಗಿರೋಳು. ಆದರೆ ಇವಾಗ ಎಲ್ಲ ಹಾಳಾಗೋಯ್ತು. ಏನು ಮಾಡೋದು ಇವಾಗ? ನಾನಿನ್ನು ಬದುಕಿದ್ದು ಏನು ಪ್ರಯೋಜನ? ಭೂಮಿ ಮೇಲೆ ಇದ್ದೇನು ಪ್ರಯೋಜನ? ಇನ್ನು ನಾನು ಯಾರಿಗೋಸ್ಕರ ಭೂಮಿ ಮೇಲಿರಲಿ? ಯಾವ್ದನ ಕೆರೆನೋ ಬಾವಿನೋ ನೋಡ್ಕೋಬೇಕು ಅಂತ ಅನ್ನಿಸ್ತದೆ. ಇನ್ನು ಅದ್ಬಿಟ್ಟು ನಂಗಿನ್ನ ಬ್ಯಾರೆ ಯಾವ ದಾರಿನೂ ತೋರಿಸ್ತಿಲ್ಲ. ಒಂದು ಕೆರೆ ಬಾವಿ ನೋಡ್ಕೊಂಬಿಟ್ಟು ಹೋಗಿ ಬೀಳ್ಬೇಕು ಅಷ್ಟೇ ಏನಿಯ. ಅಯ್ಯೋ, ನನ್ನ ಮಗಳು ಕೈ ತಪ್ಪಂಟೋಗ್ಬಿಟ್ಲು, ಎಲ್ಲ ಕೈ ತಪ್ಪಂಟೋಯ್ತು. ಒಂದು ಕಡೆ ನನ್ನ ಅಧಿಕಾರನೂ ಕೈ ತಪ್ಪಂಟೋಗ್ಬಿಡ್ತು. ಏನು ಮಾಡೋದು? ಅಧ್ಯಕ್ಷ ಆಗಿದ್ದೆ, ಊರಿಗೆಲ್ಲ ದೊಡ್ಡ ಸಾಹುಕಾರ ಆಗಿದ್ದೆ, ಊರವ್ರಿಗೆಲ್ಲ ಬಡ್ಡಿ ಕಾಸು ಕೊಡ್ತಿದ್ದೆ. ನಾನೇ ಇವತ್ತು ಹಾಳಾಗಿ ಅಕ್ಕುಟ್ಟು ಹೋಗ್ಬಿಟ್ಟಿವ್ನಿ. ಇಂಥ ಬಾಳ್ ನನಗೆ ಬೇಕಾ? ಬೇಡ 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 ಬೇಡ, ಇಂಥ ಬೇವರ್ಸಿ ಬಾಳ್ ಮಾತ್ರ ನನಗೆ ಬೇಡ. ಏನಾರ ಮಾಡಬೇಕಲ್ಲ, ಏನು ಮಾಡಬೇಕು ಅಂತಲೇ ಅರ್ಥವಾಯ್ತಿಲ್ಲ ನಂಗಂತೂ. ಮಾಡಬೇಕು ಮಾಡಬೇಕು, ಏನಾರ ಮಾಡಬೇಕು. ಏನು ಮಾಡಲಿ? ನಾನು ಯಾಕೆ ಸಾಯ್ಬೇಕು? ನಾನೇನು ತೆಪ್ಪು ಮಾಡಿದ್ದೀನ? ತೆಪ್ಪು ಮಾಡಿರೋದೆಲ್ಲ ನನ್ನ ಸೊಸೆನೂ ಹಾಗೆ. ಈಗ ಬಂದವನು ದರಿದ್ರ ನನ್ನ ಮಗ, ನನ್ನ ಮಗಳು ಗಂಡ, ಅವನೇನೇ ಮಾಡಿರೋದು ತೆಪ್ಪು ಅಂತಂದ್ರೆ ನಾನು ಯಾಕೆ ಸಾಯ್ಬೇಕು? ನಾನು ಸತ್ಬಿಟ್ಟು ಏನು ಪ್ರಯೋಜನ? ಬಂಗಾರಮ್ಮ, ನೀನು ಸಾಯ್ಬೇಡ. ನಿನಗಿಂಥ ಪರಿಸ್ಥಿತಿ ತಗೊಬಿಟ್ಟು ಬಂದವರಲ್ಲ, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸು. ಅದು ಬಿಟ್ಬಿಟ್ಟು ನೀನು ಸಾಯಕ್ಕೆ ಮಾತ್ರ ಹೋಗ್ಬೇಡ. ಸತ್ತಿ ನೀನು ಸಾಧನೆ ಮಾಡ್ತೀಗ ನೀನು? ಹ್ಞೂ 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 ನಾನು ಮಾತ್ರ ಸಾಯ್ಬಾರ್ದು ನಿಜ. ನನ್ನ ಅಳಿಯ ಮನೆ ತೊಳಿಯ, ಆ ನನ್ನ ಮಗನಿಗೆ ಒಂದು ಗತಿ ಕಾಣಿಸಿದ್ರೆ ನನ್ನ ಮಗಳು ನಾನು ಹೇಳ್ದಂಗೆ ಕೇಳಬೇಕು. ಹಂಗೆ ಮಾಡ್ಕೋಬೇಕು ಅಂತಂದರೆ ಈಗ ಬಂದಿರೋ ಅಳಿಮಯ್ಯಂಗೆ ಬುದ್ಧಿ ಕಲಿಸ್ಬೇಕು. ಆ ನನ್ನ ಮಗನ ಕಿಡ್ನಾಪ್ ಮಾಡ್ಕೊಂಬಿಟ್ಟು ಬಂದು ಕಟ್ಟಾಕ್ಬಿಟ್ಟು ನನ್ನ ಮಗನ, ನನ್ನ ಮಗಳು ಆಮೇಕಿಂದ ಅಂತಕ್ಕೆ ಬರ್ತಾಳೆ. ಗಂಡ ಇರೋದಕ್ಕೆ ತಾನೇ ನನ್ನ ಮಗಳಿಗೆ ಇಷ್ಟೊಂದು ಜಂಬ. ಅದಕ್ಕೆ ನನ್ನ ಉಗುತ್ ನನ್ನೇ ಮನೆಯಿಂದ ಈಚೆ ಕಡೆಗೆ ಹಾಕಿದ್ದು ಇದಕ್ಕೆ ತಾನೇ. ಇವಾಗ ನನ್ನ ಮಗಳು ವಾಪಸ್ ಹೆಂಗೆ ಬತ್ತಾಳೆ ಅಂದರೆ, ಗಂಡ ಇಲ್ಲ ಅಂದರೆ ಅಮ್ಮ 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 ಅಂತ ಹೇಳ್ಬಿಟ್ಟು ನನ್ನಿಂದ ನೀನಿಯ ಬತ್ತಾಳೆ, ನಾನು ಹೇಳಿದ್ದು ನೀನಿಯ ಕೇಳ್ತಾಳೆ. ಇದಂತೂ ಫಿಕ್ಸು. ಇನ್ನು ನೋಡ್ತಿರು, ನನಗೆ ಗೊತ್ತು ಏನು ಮಾಡಬೇಕು ಅಂತ. ನನಗೆ ಸಪೋರ್ಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಈ ಊರಾಗ ಯಾರವ್ರೆ? ಈ ಬಂಗಾರಿಗೆ ಸಪೋರ್ಟ್ ಮಾಡೋರು ಅಂದರೆ ಒಬ್ಬರು ಇಲ್ಲ. ಯಾರವ್ರೆ? ಹಾಂ, ಅದೇ ನನ್ನ ಒಳಿಮಯ್ಯನ ಫ್ರೆಂಡ್ ಅವನಲ್ಲ, ಅವ್ನು ಯಾರು ಬಾಡಿ ಗಾರ್ಡ್ ಥರ ಅವನಲ್ಲ, ಬಾಡಿ ಎಲ್ಲ ಬೆಳೆಸ್ಕೊಬಿಟ್ಟವನಲ್ಲ, ಅವನಿಗೆ ನೀವು ನೈಸ್ ಮಾಡ್ಬಿಟ್ಟು ಕಾಸು ಕೊಡ್ತೀನಿ ಅಂದರೆ ನಾನು ಹೇಳಿದ ಕೆಲಸ ಮಾಡೇ ಮಾಡ್ತಾನೆ ಅಲ್ವಾ? ಒಂದು ಕಿತ ಪ್ರಯತ್ನ ಪಡೋದ್ರಾಗೆ ತಪ್ಪೇನೂ ಇಲ್ಲ. ಹಾಂ, ಹೌದೌದೌದು, ಹ್ಞೂ, ಏನು ತಪ್ಪಿಲ್ಲ. ಹೋಗಿ ಅವನೇ ಕರ್ಕೊಂಬಿಟ್ಟು ಬಂದು ನೈಸ್ ಮಾಡ್ತೀನಿ ಇರು. ಲೋ ಅಪ್ಪಯ್ಯ, ಲೋ ಅಪ್ಪಯ್ಯ, ಬಾರಿಲಿ, ಓ ಬಾಯಿಲಿ, ನಿನ್ನೆ ನಿನ್ನೆ ಕರಿತಿರೋದು ಬಾಯಿಲಿ, ಒಸಿ ಮಾತಾಡ್ಬೇಕಿದ್ ಬಾಯಿಲಿ.
ಓ ಏನ್ ಬಂಗಾರಮ್ಮರೇ, ಇವತ್ ಸೂರ್ಯ ಆ ಕಡೆ ಉಟ್ಬಿಟ್ಟವ್ನೇ ಸೂರ್ಯ. ಆ ಹೋಗಿ ಹೋಗಿ ನನ್ನನ್ನ ಕರೆದ್ಬಿಟ್ಟು ಮಾತಾಡ್ತಿದೀಗಲ್ಲ, ಏನ್ ಸೂರ್ಯ ಈ ಕಡೆ ಇವತ್ತೇನ್ ಪಶ್ಚಿಮದ ಕಡೆ ನೀವು ಉಟ್ಬಿಟ್ಟವ್ನೆ ಅಂತ ಅನ್ನಿಸ್ತದೆ. ಏನ್ ವಿಷಯ, ಏನ್ ಸಮಾಚಾರ, ಏನ್ ಆಗ್ಬೇಕಿತ್ತು? ಆ ನನ್ನನ್ ಬೇರೆ ಕರೆದ್ಬಿಟ್ಟಿದೀಗಲ್ಲ.
ಯವ್ವ, ನೀನು ನೋಡಿದ್ರೆ ನನ್ನ ಮಗನ್ ನೋಡ್ದಂಗೆ ಆಯ್ತದೆ ಕಣಪ್ಪ. ನಿಜವಾಗೂ ಸುಳ್ಳು ಹೇಳೋ ಅಂಥದೇನು? ಹಾ, ಅಯ್ಯೋ, ನೀನು ನೋಡಿದ್ರೆ ಎಲ್ಲ ನನ್ನ ಮಗನ ಹೋಲ್ಕೆ ನಿನಿಯ. ಅದಕ್ಕೆ ನಿನಿಯ ನಿನಗೂ ಪಾಪ ಯಾರು ಇಲ್ಲ, ಅಪ್ಪ ಅಮ್ಮ ಹೆಂಡ್ರು ಮಕ್ಕಳು ಯಾರು ಇಲ್ಲ. ಪಾಪ ಊಟ ಮಾಡ್ದೋ ಇಲ್ವೋ ಕರ್ಕೊಂಡು ಹೋಗನಿ ಅಂತ ಹೇಳ್ಬಿಟ್ಟು ನಾನೇನಿಯ ಬಂದೆ. ಹ್ಞೂ, ನಮ್ಮ ಮನೆಯಾಗೆ ಇವತ್ತು ಒಳ್ಳೆ ಕೋಳಿ ಸಾರು ಮಾಡೀನಿ, ಬಾ ತಿನ್ನಿವಂತೆ.
ಇದೇನ್ ಬಂಗಾರಮ್ಮ, ನಾನು ನೀನು ಕೋಳಿ ಸಾರಿಕ್ತಿದೀಯೇ, ನಂಬೋಕೇನೇ ಆಯ್ತಿಲ್ವಲ್ಲ?
ಏ ಬಾಪ, ಬದಲಾವಣೆ ಅನ್ನೋದು ಮನುಷ್ಯರು ನೀಮ ಅಲ್ವೇ? ಅಯ್ಯೋ, ನಂಗೂನು ಯಾರು ಇಲ್ಲ. ನೀನು ನೋಡ್ರೆ ನನಗೂ ಅಯ್ಯೋ ಅನ್ನಿಸ್ತದೆ. ನೀನು ಬಾ ಸುಮ್ಕೆ ನಿನಿಯ. ಹ್ಞೂ, ನೀನು ನಿನ್ನ ಹತ್ರ ಮಾತಾಡಬೇಕು, ಕುಂತ್ಕೊಂಡು ನಿಂಗೆ ಊಟ ಇಕ್ಬೇಕು ಅಂತ ಏನೇನೋ ಅನ್ನಿಸ್ತಾ ಇತ್ತು ನಂಗೆ. ಹ್ಞೂ, ಇರೋಳೊಬ್ಳು ಮಗಳು ಕೈ ಎತ್ಬಿಟ್ಲು. ಹಾಂ, ಇನ್ನೇನು ಮಗ ಅನ್ನೋನು ಅವನು ಎಲ್ಲೋ ಬಿದ್ದಿರ್ತಾನೆ ಬಿಡು. ಅದಕ್ಕೆ ನೀನೇನಿಯ ಒಂಥರ ನನ್ನ ಮಗ ಇದ್ದಂಗೆ. ಬಾಪ ಮನೆಗೆ ಉಣ್ಕೊಂಬಿಟ್ಟು ಬರೀವಂತೆ.
ಇಷ್ಟೊಂದು ಪ್ರೀತಿಯಿಂದ ಕರಿತಿದ್ರ ಅಂದ್ರೆ ನಡೀರಿ ನಡೀರಿ, ಹಿಂಗೆ ಮಂತಕ್ ಹೋಗ್ಬೇಕಿತ್ತು, ಬಟ್ಟೆ ಬದಲಾಯಿಸ್ಕೊಂಡು ಹಂಗೆ ಬಂದ್ಬಿಡ್ತೀನಿ.
ಸರಿ ಕಣಪ್ಪ.
ಈ ಬಂಗಾರಮ್ಮ ನನ್ನ ಊಟ ಕರಿತಾವಳೆ ಅಂದ್ರೆ ಏನೋ ವಿಷಯ ಇರ್ತೈತೆ. ನಾನೆಲ್ಲದಕ್ಕೂ ಅಲರ್ಟ್ ಆಗಿ ಹೋಗ್ಬೇಕು. ನನ್ನನ್ನು ಯಾಮರ್ಸಕ್ ಸಾಧ್ಯನಾ? ಸಾಧ್ಯನೇ ಇಲ್ಲ. ಇವಮ್ಮ ಏನ್ ಕೇಳ್ಬೋದಿನ್ ಮಹಾನು, ನನಗ್ ಚೆನ್ನಾಗ್ ಗೊತ್ತು ಬಿಡು. ಹಂಗೇನೇನೆ ಮಾತಾಡ್ಸ್ಕೊಂಡು ಅದೇನ್ ಹೇಳ್ತಾಳೋ ಕೇಳ್ಕೊಂಡು ಬರ್ತೀನಿ.
ಎಲ್ಲಿವ್ನು ಈ ಸತ್ತಾದ್ರೂ ಬರ್ಲಿಲ್ವಲ್ಲ, ಎಲ್ಲೋಗ್ಬಿಟ್ಟವನೆ ಅಂತ ಕಾಣ್ತಾನೆ ಇಲ್ವಲ್ಲ. ಹ್ಞೂ, ಬರಲಿ ಬರಲಿ, ನನ್ನ ಗೋಳ ಹೇಳ್ಕೊಂಡು ಹೆಂಗನೂ ನಾನು ಪಿಲಾನ ವರ್ಕೌಟ್ ಮಾಡ್ತೀನಿ. ನಾನು ಒಬ್ಳೇ ಎಲ್ಲ ಮಾಡೋಕ್ಕಾಗಕ್ಕಿಲ್ಲ ಅಂತ ನಂಗೂ ಗೊತ್ತು. ನಾನು ಒಬ್ಳ ಕೈಯಿಂದ ಏನಾಯ್ತದೆ, ಏನೂ ಆಗಕ್ಕಿಲ್ಲ ನಾನು ಒಬ್ಳ ಕೈಯಿಂದ. ಅದಕ್ಕೇನಿಯ ಹ್ಞೂ ಪಿಲಾನ್ ಮಾಡಿರೋದು ಮಾಡ್ತೀನಿರು. ಅಯ್ಯೋ ಅಯ್ಯೋ ಅಯ್ಯೋ, ಈ ಡ್ರೆಸ್ಸಾಗೆ ಹೆಂಗ್ ಕಾಣಿಸ್ತಿದೀಗಪ್ಪಯ್ಯ ನೀನಂತನೂ ಹೀರೋ ಹೀರೋ ಕಂಡಂಗೆ ಕಾಣಿಸ್ತಿದ್ಯಾ. ಬಾಪ ಕುಂತ್ಕ ಬಾ, ಉಣ್ಣಕ್ಕೆ ಇಕ್ಕಬಿಟ್ಟು ಬರ್ತೀನಿ, ಕುಂತ್ಕ ಬಾಪ.
ಸರಿ ಬಂಗಾರಮ್ಮ.
ಇರು ಇರು, ಬಂದೆ ಇರು.
ಇವಮ್ಮ ಊಟಕ್ಕೆ ವಿಷ ಕೊಡ್ಲಿಲ್ಲ ಅಂದ್ರೆ ಸಾಕು, ನೋಡಿದ್ರೆ ಭಯ ಆಗ್ತೈತೆ. ಬಹಳ ಡೇಂಜರ್ ಲೇಡಿ ಅಮ್ಮ. ಹಾಕೊಟ್ರು ನನಗೆ ಯಾಕೆ ಹಾಕೊಡ್ತಾಳೆ? ನಾನೇನ್ ಮಾಡಿದ್ದೀನಿ ಅಂಥದ್ದು ಕಿತಾಪತಿನ? ನಾನೇನು ಅಂಥ ಕಿತಾಪತಿ ಮಾಡಿಲ್ವಲ್ಲ. ಆದ್ರೆ ವಿಷ ಹಾಕೊಟ್ರು ವಾಸನೆಗೆ ಕಂಡುಹಿಡಿತೀನಿ. ಧೈರ್ಯವಾಗಿ ಬಂದಿದ್ದೀನಿ. ಅದೇನು ಕರ್ದವಳೆ ಅಂತ ತಿಳ್ಕೋಬೇಕಲ್ವಾ? ನಮ್ಮ ಬಾಸ್ನ ಪ್ರೊಟೆಕ್ಟ್ ಮಾಡೋದು ನನ್ನ ಕೆಲಸ.
ತಗಳಪ್ಪ, ನಿಂಗೋಸ್ಕರ ಅಂತ ಹೇಳ್ಬಿಟ್ಟು ಕೋಳಿ ಸಾರು ಮುದ್ದೆ ಎಲ್ಲಾನು ಮಾಡಿವ್ನಿ. ತಗ ತಗ ತಿಂತಗ. ಏನಾರ ಬೇಕಾದ್ರೆ ನಾಚ್ಕ ಬೇಡ ಕಣಪ್ಪ, ಏನ್ ಬೇಕಾದನ್ ಕೇಳು. ನಿಂಗೆ ಹೊಟ್ಟೆ ತುಂಬ ಬಡಿಸ್ತೀನಿ ನಾನು. ಹಾಂ, ನಾನಿನ್ನು ತಿಂದೇ ಇಲ್ಲ ನನ್ನ ಮಗನಂತೂ ನೀನು ತಿನ್ಲಿ ಅಂತ ಹೇಳ್ಬಿಟ್ಟು ನಾನು ಕಾಯ್ತಾ ಇವನಿ. ತಿನ್ನಪ್ಪ ನೀನು ಹೊಟ್ಟೆ ತುಂಬ.
ಅಯ್ಯೋ ಬಂಗಾರಮ್ಮಕ್ಕೋರೆ, ನೀವು ತಿನ್ಬೇಕಿತ್ತು ತಾನೇ? ಪಾಪ ನೀವು ಹೊಟ್ಟೆಸ್ಕೊಂಡು ನನ್ಗೆ ಇಕ್ಕಿದ್ದೀರ ಅಂದ್ರೆ ಏನರ್ಥ? ನೀವು ತಿನ್ಬೇಕು ತಾನೇ, ನೀವು ತಿನ್ನಿ.
ಏ ಬೇಡ ಬೇಡ, ನೀನು ತಿನ್ನಪ್ಪ, ನಾನು ತಿಂತೀನಿ. ನೀನು ನನ್ನ ಮಗನ ಸಮಾನ, ನೀನು ತಿಂದ್ರೆ ನಾನು ತಿಂದಂಗೆನೇನೆ.
ಆ ಬಂಗಾರಮ್ಮರೇ, ಚೆನ್ನಾಗ್ ಮಾಡಿದೀರಾ.
ನನ್ನ ಮಗಳು ಹಿಂಗೇನಿಯ ಮಾಡಿ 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 ಇಕ್ತಾ ಇದ್ದೆ ಕಣಪ್ಪ ನನ್ನ ಮಗಳಿಗೆ. ಆದ್ರೆ ಏನ್ ಮಾಡ್ತೀಯ, ನನ್ನ ಹಣೆ ಬರಹನೇ ಸರಿ ಇಲ್ಲ. ನನ್ನ ಮಗಳಿಗೆ ಇವಾಗ ನಾನು ಬೇಕಾಗೇನೇ ಇಲ್ಲ. ನನ್ನ ಮಗಳಿಗೆ ಇವಾಗ ನಾನೇನಿಯ ಮೂರನೇ ವ್ಯಕ್ತಿ ಆಗೋಗ್ಬಿಟ್ಟಿದ್ದೀನಿ ಕಣಪ್ಪ. ನನ್ನ ಅವಶ್ಯಕತೆನೇ ಇಲ್ಲ ಕಣಪ್ಪ ನನ್ನ ಮಗಳಿಗೆ.
ಅಯ್ಯೋ ಬಂಗಾರಮ್ಮರೇ, ಹಿಂಗ್ ಯಾಕಂತೀರಾ? ಮಗಳು ಯಾವತ್ತಿದ್ರು ಮಗಳೇ ಅಲ್ವಾ?
ಆದ್ರೂ ನನಗೆಲ್ಲ ಮೋಸ ಮಾಡ್ಬಿಟ್ಲು ಕಣಪ್ಪ. ನಾನು ಯಾರಿಗೋಸ್ಕರ ಬದುಕಿರ್ಬೇಕು ಹೇಳಿನ? ಗಂಡನ ಮಗಳಿಗೋಸ್ಕರ ಗಂಡನೂ ದೂರ ಮಾಡ್ಕೊಂಡೆ. ಇನ್ನು ನನ್ನ ಮಗ ಸೊಸೆ, ಅವನೇ ನನ್ನ ಸ್ವಂತ ಮಗ ಏನಲ್ಲ. ಹ್ಞೂ, ಅದಕ್ಕೆ ಅವನಿಗೆ ನನ್ನ ಮ್ಯಾಲೆ ಯಾವ ಪಿರುತಿನೂ ಇಲ್ಲ. ಏನೋ ಉಗುದ್ ಬಿಸಾಕ್ತಾನೆ, ಹೋದ್ರೋಗ್ಲಿ ಇದ್ದಿರಲಿ ಅಂತೇಳ್ಬಿಟ್ಟು, ಮಗಳೇ ನಿನ್ನೆಯ ಜೀವ, ಮಗಳೇ ನಿನ್ನೆಯ ಜೀವನ ಅಂತೇಳ್ಬಿಟ್ಟು ಬೋಲಿ ಇಷ್ಟಪಟ್ಟಿದ್ದೆ ಕಣಪ್ಪ. ನಾನಂತೂ ಏನು ಹೊಸಿ ಇಷ್ಟಪಟ್ಟಿರಲಿಲ್ಲ, ತುಂಬ ಇಷ್ಟಪಟ್ಟಿದ್ದೆ ನನ್ನ ಮಗಳನ್ನ. ನಾನು ಹೇಳ್ದಂಗೆ ಕೇಳ್ತಾಳೆ, ಒಳ್ಳೆ ಸಂಬಂಧ ಕೊಟ್ಟು ಮದುವೆ ಮಾಡಬೇಕು ಅಂತ. ಎಲ್ಲ ಅವನು ಯಾವ ನಿನ್ನ ಫ್ರೆಂಡ್ ಅವನಲ್ಲ, ಬಂದ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಟ್ಟ ಕಣಪ್ಪ. ಥು, ನೆನ್ಸ್ಕೊಂಡ್ರೆ ನೀನ್ಯಾ ಒಂಥರ ಒದ್ದಾಡ್ದಂಗೆ ಆಯ್ತದೆ ಜೀವ ಎಲ್ಲ ನನಗೆ, ಎಂಥ ಕೆಲಸ ಮಾಡ್ಬಿಟ್ನಲ್ಲ ಅಂತ. ನಾನು ನಿಂಗೆ ಯಾಕೆ ಗೊತ್ತಾ ಊಟ ಇಕ್ಕಿದ್ದು, ಕೊನೆ ಪಕ್ಷ ತಿಂದ್ಬಿಟ್ಟು ಯಾರಿಗಾನ ಒಂದು ಒಳ್ಳೆ ಊಟ ಇಕ್ಬಿಟ್ಟು ನಾನು ಸತ್ತೋಗ್ಬಿಡೋಣ ಅಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ ಕಣಪ್ಪ.
ಅಯ್ಯೋ ಬಂಗಾರಮ್ಮ, ಇದ್ಯಾಕೆ ಹಿಂಗ್ ಮಾತಾಡ್ತಿದ್ದೀರಾ? ಸಹಾಯ ಅಂತ ಕಷ್ಟ ನಿಮ್ಗೇನ್ ಬಂದೈತೆ?
ನನ್ನ ಮಗಳು ಮಾತಾಡ್ತಿಲ್ವೇ, ನನ್ನ ಮಗಳು ಇಲ್ವೇ, ನನ್ನ ಮಗಳು ಇಲ್ವೇ ಅನ್ನೋದೊಂದೇ ಚಿಂತೆ ನಂಗಂತೂ.
ಮಗಳು ಒಬ್ಳೆ, ನೀವು ಅದನ್ನ ಅರ್ಥ ಮಾಡ್ಕೊಂಡು ಅವಳಿಯ ಮಗಳು ಚೆನ್ನಾಗಿರ್ಲಿ ಅಂತ ಬಿಟ್ರೆ ಅವರು ಚೆನ್ನಾಗಿರ್ತಾರೆ, ನೀವು ಚೆನ್ನಾಗಿರ್ಬೋದು. ನೀವೊಂಥರ ಆಡ್ತೀರಾ, ನಿಮ್ ಮಗಳು ಒಂಥರ ಆಡ್ತಾಳೆ, ಅದಕ್ಕೇನೆ ಸ್ವಲ್ಪ ಹೆಚ್ಚಿಗಿಚ್ಚಿ ಕಮ್ಮಿ ಆಗೋದು. ನೋಡಿ, ಹೆಂಗೋ ಮಗಳ ಹತ್ರ ಅಳಿಯನ ಹತ್ರ ಕ್ಷಮೆ ಕೇಳ್ಬಿಟ್ಟು ಚೆನ್ನಾಗಿರ್ರಿ, ಎಲ್ಲ ಒಳ್ಳೇದಾಗ್ತೈತೆ. ಮುಂದೆ ನಿಮ್ಗೂನು ಒಳ್ಳೇದಾಗ್ತೈತೆ, ಮಗಳಿಗೂ ಒಳ್ಳೇದಾಗ್ತೈತೆ, ಎಲ್ರಿಗೂ ಒಳ್ಳೇದಾಗ್ತೈತೆ. ನೀವ್ ಈಗ್ಲಿಂದ ಯಾಕೆ ಇಷ್ಟೊಂದು ಇದ್ ಮಾಡ್ಕಂತೀರಾ?
ಹಂಗಲ್ಲ ಕಣಪ್ಪ, ಎತ್ತಿ ಒತ್ತಿ ಸಾಕಿರೋದಲ್ವಾ, ಒಟ್ಟುರಿತದೆ. ಏನಪ್ಪ, ನಿಂಗೆ ನನ್ನ ಅಮ್ಮನ ಥರ ನಿನಗೆ ಕಾಣ್ತಾ ಇದ್ದೀನಿ ತಾನೇ?
ಹ್ಞೂ ಬಂಗಾರಮ್ಮವ್ರೆ.
ಹಂಗಾರೆ ನನ್ಗೊಂದೇ ಒಂದು ಸಹಾಯ ಮಾಡ್ಕೊಡ್ತೀನಪ್ಪ.
ಹೇಳಿ ಬಂಗಾರಮ್ಮವ್ರೆ.
ಆ ದರಿದ್ರು ನನ್ನ ಮಗ, ಬೇವರ್ಸಿ ನನ್ನ ಮಗ, ನನ್ನ ನನ್ನ ಮಗಳನ್ನು ದೂರ ಮಾಡ್ಬಿಟ್ಟವನಲ್ಲ ಅವ್ನು. ಯಾವನ ಯಾವನ ಕುರಿ ಮಾಡ್ಕೊಂಡ್ ತಿನ್ನ ನನ್ನ ಮಗ ಅವನಲ್ಲ ಅವನು. ನಿನ್ ಫ್ರೆಂಡು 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 ಅಂತ ಹೇಳ್ಬಿಟ್ಟು ಓಡಾಡ್ತೀಯಲ್ಲ, ಕಂತ್ರಿ ಲಪಂಗ ನನ್ನ ಮಗ. ಅವನಿರೋ ಗಂಟ ನನ್ನ ಮಗಳು ನನ್ನ ತಾಕ್ ಬರೋಕಿಲ್ಲ ಕಣಪ್ಪ. ಎಷ್ಟು ಹೇಳಿದ್ರು ನನ್ನ ಮಗಳು ನನ್ನ ತಾಕ್ ಬರೋದು ಇಲ್ಲ, ನನ್ನ ಮ್ಯಾಲೆ ಪಿರುತಿನೂ ತೋರ್ಸಕ್ಕಿಲ್ಲ, ನನ್ನ ಮ್ಯಾಲೆ ಏನೂ ತೋರ್ಸಕ್ಕಿಲ್ಲ ಅವಳು. ನಂಗೆ ಗೊತ್ತಿರೋದೇನೇ, ಅವಳಿಗಂತೂ ನನ್ನ ಮ್ಯಾಲೆ ಯಾವ ಇಷ್ಟನೂ ಇಲ್ಲ. ಯಾಕಳು ಗಂಡವನಲ್ಲ ಅಂತ ಹೇಳ್ಬಿಟ್ಟು ದುರಂಕಾರ. ಅದಕ್ಕೆ ನಾನು ಏನು ಅನ್ಕೊಂಡಿವ್ನಿ ಅಂದರೆ, ಆ ಕಳ್ಳನ ಮಗ ಅವನಲ್ಲ ನಿಮ್ಮ ಫ್ರೆಂಡು, ಆ ಫ್ರೆಂಡು ಸರಿ ಇಲ್ಲ, ಅವನಿಂದ ನನಗೆ ನಾನು ನನ್ನ ಮಗಳು ಇಬ್ರು ನನಗೆ ದೂರ ಆಗಿರೋದು ಅಂದರೆ ಆ ನನ್ನ ಮಗನಿಂದನೇ ನಮ್ಗೆ ತೊಂದರೆ ಆಯ್ತಿರೋದು. ಅದಕ್ಕೆ ನಾನೇನು ಅನ್ಕೊಂಡಿದ್ದೀನಿ ಅಂದರೆ, ನಿಮ್ಮ ಫ್ರೆಂಡ್ನ ಹೆಂಗನ ಮಾಡ್ಬಿಟ್ಟು ಕಿಡ್ನಾಪ್ ಮಾಡಿಬಿಡ್ಬೇಕು. ಹ್ಞೂ ಸರಿನೇ, ಕಿಡ್ನಾಪ್ ಮಾಡ್ಬಿಟ್ಟು ತಂದ್ಬಿಟ್ಟು ನಮ್ಮ ಮನೆಯಾಗೋ ಎಲ್ಲನ ಒಂತಾಗ ಬಚ್ಚಿಕ್ಬಿಡ್ಬೇಕು. ಅವಾಗ ನನ್ನ ಮಗಳು ಏನು ಮಾಡ್ತಾಳೆ, ಒಂದು ವಾರ ಹುಡುಕ್ತಾಳೆ, ಗಂಡ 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 ಅಂತ ಹೇಳ್ಬಿಟ್ಟು. ಕಾಣಲಿಲ್ಲ ಅಂದರೆ ಹಾಗೆ ವಾಪಸ್ ನನ್ನ ತಕೇನಿಯ ಬತ್ತಾಳೆ. ಹೆಂಗೋ ನಿನ್ಗೂನು ಅಮ್ಮ ಮಗಳನ್ನ ಒಂದು ಮಾಡಿರೋ ಪುಣ್ಯನಾದ್ರೂ ಸಿಗ್ತದೆ.
ಬಾಸ್ನ ಕಿಡ್ನಾಪ್ ಅದು ನಾನು ಬಂಗಾರಮ್ಮ, ಇದೇನ್ ಹೇಳ್ತಿದೀಯಾ?
ನೋಡಪ್ಪ, ಅನ್ನೋದ್ರುಣ ನಾನು ಅನ್ನೋದ್ರುಣ ನಿನ್ ಮ್ಯಾಲ ಐತೆ, ಇದನ್ನ ತೀರಿಸ್ಲೇಬೇಕು ನೀನು. ಹಾ ಸರಿನೇ? ನೀನು ಏನಾರ ಅನ್ಕ, ನಿನ್ನ ಫ್ರೆಂಡ್ ಅನ್ಕ ಅನ್ಕ, ಏನಾರ ಅನ್ಕ, ಒಂದು ತಾಯಿ ಹೊಟ್ಟೆ ಉರಿ ನನಗೆ. ಹಾ, ಹೆಂಗ್ ಉರಿತೈತೆ ಗೊತ್ತಾ? ನೋಡಪ್ಪ, ನಿಂಗೆ ನನ್ನ ಊಟ ಎಲ್ಲ ಇಕ್ಬಿಟ್ಟು ನನ್ನ ಮಗ ಅಂತ ನನ್ನ ಮಗನ ಸ್ಥಾನದಾಗ ಕೂರಿಸಿದೀನಿ. ಅಂತದ್ರಾಗ ನೀನು ನಿಮ್ಮ ಅಮ್ಮಂಗೋಸ್ಕರ ಒಂದು ಸಹಾಯ ಮಾಡಕ್ಕಿಲ್ವಾ? ನಿನ್ನ ಸ್ವಂತ ಅಮ್ಮ ಬಂದ್ಬಿಟ್ಟು ಕೇಳಿದ್ರೆ ನೀನೊಂದು ಸಹಾಯ ಮಾಡ್ತಿರ್ಲಿಲ್ವಾ ಹೇಳು? ಏನಾರ ಒಂದು ಸಹಾಯ ಮಾಡ್ತಿದ್ದೆ ತಾನೇ? ಹಾಗೆ ನನಗೂ ಒಂದು ಸಹಾಯ ಮಾಡ್ಕೊಡಪ್ಪ. ನನ್ನ ಮಗಳು ನಾನು ಒಂದಾಗಬೇಕು ಅಂದರೆ ನಿನ್ನ ಫ್ರೆಂಡ್ ಅವನಲ್ಲ, ಗುಬಾಳ್ ನನ್ನ ಮಗ, ಅವನು ಇರಬಾರ್ದು ಕಣಪ್ಪ. ಅವನಿದ್ರೇನೆ ನಂಗೆ ತೊಂದರೆ ಶಾನೆ. ಅದಕ್ಕೆ ನಿಂಗೆ ಹೇಳ್ತಿರೋದು, ಹೆಂಗನ ಮಾಡಿ ಕಿಡ್ನಾಪ್ ಮಾಡ್ಕೊಬಿಟ್ಟು ಬಂದು ಕರ್ಕೊಂಬಿಟ್ಟು ಬಂದು ಇಲ್ಬಿಡು. ಯಾಕೆ ಗೊತ್ತಾ ನಿನ್ನೆ ಸೆಲೆಕ್ಟ್ ಮಾಡ್ಕೊಂಡಿದ್ದು? ತಿಂದು ಉಂಡು ಚೆನ್ನಾಗಿ ಡುಮ್ ಡುಮ್ಗಿದೀಗ. ಹ್ಞೂ, ಒಂದೇ ಕಿತ್ತ ಅವನ್ನ ಎತ್ಕೊಂಡು ತಲೆ ಮೇಲೆ ಎತ್ಕೊಂಡು ಬಂದ್ಬಿಡ್ತೀಗ. ನಮ್ಮೂರಲ್ಲಿ ಬೇರೆ ಯಾರಿಗಾನ ಹೇಳಿದ್ರೆ ಹ್ಞೂ ಹ್ಞೂ ಅವ್ರ ಕೈಲಿ ಏನು ಎತ್ಕೊಂಬಿಟ್ಟು ಬರೋಕ್ಕಾಗಿಲ್ಲ. ಅದಕ್ಕೆ ನೀನೇ ಎತ್ಕೊಂಬಿಟ್ಟು ಬಂದು ಕೊಟ್ರೆ ತುಂಬ ಒಳ್ಳೇದು ನನಗಂತೂ.
ಬಂಗಾರಮ್ಮರೇ, ನಿಮ್ಗೊಳ್ಳೆ ಐಡಿಯಾ ಬಂತಲ್ಲ. ನಿಮ್ಮ ಮಗಳು ಇನ್ನೂ ಜಾಸ್ತಿ ರೊಚ್ಚಿಗೆ ತೊಳ್ಬಿಡ್ತಾಳೆ ಅಷ್ಟೇನೆ. ನನ್ ಗಂಡ ಕಾಣ್ತಿಲ್ವಲ್ಲ ಹಂಗೆ ಹಿಂಗೆ ಅಂತ ನಿಮ್ಮ ಹತ್ರ ಬತ್ತಾಳೆ ಅನ್ನೋದೆಲ್ಲನೂ ಕನ್ಸು. ಮತ್ತೆ ರೊಚ್ಚಿಗೆದ್ಬಿಟ್ಟು ಹೆಂಗ್ ಸಿಕ್ಕ್ರೆ ಹಂಗೆ ಆಡ್ಬಿಟ್ರೆ ತುಂಬಾ ಕಷ್ಟ ಆಗ್ತತೆ. ಯೋಚನೆ ಮಾಡಿ. ಸ್ವಂತ ಅಳಿಯನ್ನೇ ಕಿಡ್ನಾಪ್ ಮಾಡ್ಬೇಕು ಅಂತಂದ್ರೆ ಇದೆಲ್ಲ ಸರಿ ಬರಲ್ಲ. ಯೋಚನೆ ಮಾಡಿ.
ಈಗೇನಪ್ಪ, ನೀನು ಮಾಡ್ತೀವೋ ಮಾಡಕ್ಕಿಲ್ವೋ ಹೇಳು. ನಿನ್ನ ಕೈಲಿ ಮಾಡೋಕ್ಕಾಗಕ್ಕಿಲ್ಲ ಅಂತಂದ್ರೆ ಬ್ಯಾಡ ಬುಟ್ಟಾಕು. ನಿಂಗೆ ಮಾಡೋಕ್ಕಾಗಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾನೇನು ಯಾರನ್ನ ನಮ್ಮೂರಲ್ಲಿ ಗೊತ್ತಿರೋರು ಇರ್ತಾರಲ್ಲ, ನಮ್ಮೂರಾಗು ಪೈಲ್ವಾನ್ ಪೈಲ್ವಾನ್ಗಳೆಲ್ಲ ಅವ್ರಿ, ಅವ್ರ ತಗ ಏನೇ ಮಾಡಿಸ್ತೀನಿ. ಏನೋ ಮಗುನ್ ಥರ ಇದೆಯಾ, ನನಗೆ ಸಹಾಯ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ನಾನೇನು ನಿನ್ನಂಗೆ ಕೇಳ್ದೆ. ಬ್ಯಾಡ ಬಿಡು, ನೀನು ಸಹಾಯ ಮಾಡಲಿಲ್ಲ ಅಂದ್ರೂ ಬೇಡ. ಈ ವಿಷಯನ ಹೋಗ್ಬಿಟ್ಟು ಮಾತ್ರ ಅವರು ಮಾತ್ರ ಹೇಳಕ್ ಹೋಗ್ಬೇಡ. ನೀನೇನಾರ ಹೇಳ್ಬಿಟ್ಟೆ ಅಂದರೆ ಕಿಡ್ನಾಪ್ ಮಾಡ್ಸಕ್ಕೆ ನನ್ನ ಕೈಲಿ ಆಗಕ್ಕಿಲ್ಲ. ಹ್ಞೂ, ನೀನೇನು ನಂಗೆ ಸಹಾಯನೂ ಮಾಡಬೇಡ, ಏಳು ಹೇಳ್ಬೇಡ.
ಈ ಬಂಗಾರಮ್ಮಗೇನೋ ಹುಚ್ಚಿಗಿಚ್ಚು ಹಿಡಿದ್ಬಿಟ್ಟೈತಾ ಅಂತ. ಏನು ಮಾಡಲಿ ಈಗ? ನಾನೇನಾರ ಕಿಡ್ನಾಪ್ ಮಾಡಲ್ಲ ಅಂದರೆ ಇನ್ನೊಂದು ಟೀಮ್ನ ರೆಡಿ ಮಾಡಿಬಿಡ್ತಾಳೆ. ರೆಡಿ ಮಾಡಿಬಿಟ್ಟು ಇನ್ನೊಂದು ಟೀಮ್ಗಾದರೂ ಹೇಳೇ ಹೇಳ್ತಾಳೆ ಕಿಡ್ನಾಪ್ ಮಾಡ್ಸೋಕ್ಕೆ. ಅದ್ರ ಬದಲು ನಾನೇ ಸುಮ್ಮನೆ ಹ್ಞೂ ಅಂತ ಹೇಳ್ಬಿಟ್ರೆ ಸುಮ್ಮನೆ ಆಗ್ತಾಳೆ ಅಂತ ಅನ್ನಿಸ್ತೈತೆ. ಇದೇ ಸರಿ. ಆಯಿತು ಬಂಗಾರಮ್ಮರೇ, ಆಯಿತು ಆಯಿತು. ನೀವು ನಮ್ಮ ಅಮ್ಮನ ಸಮಾನ, ನೀವಂದರೆ ನನಗೆ ತುಂಬ ಇಷ್ಟ. ಅದು ಬೇರೆ ನೀವು ಊಟ ಬೇರೆ ಕೊಟ್ಟಿದ್ದೀರಾ. ನಿಮ್ಮ ಋಣನ ಹೆಂಗೆ ತೀರಿಸ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ಸದ್ಯ ನಿಮ್ಮ ಋಣನ ತೀರ್ಸೋಕ್ಕೆ ನನಗೊಂದು ಒಳ್ಳೆ ಅವಕಾಶ ಸಿಕ್ಬಿಡ್ತು ಬಿಡಿ. ನಾನು ನಿಮ್ಮ ಋಣನ ಈಗ ತೀರ್ಸ ಅಂತ ಟೈಮ್ ಬಂದ್ಬಿಟ್ಟೈತೆ. ನಾನು ನಿಮ್ಮ ಋಣನ ತೀರಿಸ್ತೀನಿ. ನಮ್ಮ ಫ್ರೆಂಡ್ನ ಕಿಡ್ನಾಪ್ ಮಾಡ್ಕೊಂಬಿಟ್ಟು ಬಂದು ನಿಮ್ಮ ಮನೆಗೆ ಬಿಟ್ಬಿಟ್ಟು ನಿಮ್ಮ ಋಣನ ತೀರಿಸ್ತೀನಿ. ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬಿಡಿ. ಬೇರೆ ಯಾರಿಗೂ ಕಿಡ್ನಾಪಿಂಗ್ ಐಡಿಯಾನ ಕೊಡೋಕ್ಕೆ ಹೋಗ್ಬಿಡಿ. ನಾನೇ ನೋಡ್ಕೊಂತೀನಿ ಎಲ್ಲನೂ.
ಗೊತ್ತಿತ್ತು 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 ಕಣಪ್ಪ, ನನಗೆ ಗೊತ್ತಿತ್ತು. ನೀನಂತೂ ಮಾಡೇ ಮಾಡ್ತೀಯ ಕೆಲಸ ಅಂತ ಗೊತ್ತಿತ್ತು. ನಿನ್ನಿಂದ ಮಾತ್ರ ಸಾಧ್ಯ ಈ ಕೆಲಸ ಮಾಡೋಕ್ಕೆ. ನನ್ನ ಹಿಂಗೆ ಎತ್ಕೊಂಡು ಹಿಂಗೆ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟಲ್ಲ, ಅವಾಗ ಅನ್ಕಂಡೆ ಎಷ್ಟು ಶಕ್ತಿ ಐತೆ ಇವ್ನಿಗೆ ಅಂತ ಹೇಳ್ಬಿಟ್ಟು. ನನಗೂ ಗೊತ್ತಾಯ್ತು. ಹೆಂಗನ ಮಾಡ್ಬಿಟ್ಟು ಇವಾಗ ನೋಡು, ಹೆಂಗನ ಮಾಡಿ ಅವನು ಕಿಡ್ನಾಪ್ ಮಾಡ್ಕೊಂಬಿಟ್ಟು ಬಂದು ಬಿಟ್ಬಿಡು. ನಿಂಗೆ ದಿನ ನಾಟಿ ಕೋಳಿ ಸಾರು ಮುದ್ದೆ ಎಲ್ಲನೂ ಮಾಡ್ಕೊಟ್ಬಿಡ್ತೀನಿ, ಸರಿನೇ? ಆರಾಮಾಗೆ ಹಾಂ ತಿನ್ಕೊಂಡಿದ್ದು ಬಿಡಿವಂತೆ. ಫಸ್ಟ್ ಕರ್ಕೊಂಬಿಟ್ಟು ಬಂದ್ಬಿಡು.
ಸರಿ ಸರಿ ಬಂಗಾರಮ್ಮ.